ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಆಶಾ. ಇದು ಟ್ಯೂಸ್ಡೇ ಮಾರ್ನಿಂಗ್ ವ್ಲಾಗ್. ನಾನಿವತ್ತು ಬೇಗನೆ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ನಾನಿಲ್ಲಿ ಸಿಂಪಲಾಗಿ ರಂಗೋಲಿ ಹಾಕೋತಾ ಇದ್ದೀನಿ. ರಂಗೋಲಿ ಡಿಸೈನ್ ನೋಡ್ಕೊಂಬನ್ನಿ. ಹಾಗೆ ಪೂಜೆ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಆದಮೇಲೆ ನಾನಿವತ್ತು ತಿಂಡಿಗೆ ರಾಗಿ ರೊಟ್ಟಿ ಮತ್ತು ಕಡಲೆ ಬೀಜ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ಥರ ಮಾಡೋದು ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ರಾಗಿ ರೊಟ್ಟಿ ಮಾಡೋಕ್ಕೆ ಅಂತ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ರಾಗಿ ರೊಟ್ಟಿ ಅಂತೂ ತುಂಬಾ ಒಳ್ಳೆಯದು, ಹಾಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಏನೇನು ತೊಗೊಂಡಿದ್ದೀನಿ ಅಂದರೆ, ಇವತ್ತು ನಾನು ಸ್ವಲ್ಪ ನುಗ್ಗೆ ಸೊಪ್ಪು, ಹಾಗೆ ಕ್ಯಾರೆಟು, ಹಾಗೆ ಚಿಕ್ಕದಾಗಿ ಹಚ್ಚಿಟ್ಕೊಂಡಿರೋ ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಗ್ರೀನ್ ಚಿಲ್ಲೀಸ್ ಕೂಡ ಆ್ಯಡ್ ಮಾಡ್ಕೋಬೋದು, ನಾನಿಲ್ಲಿ ಆ್ಯಡ್ ಮಾಡ್ಕೋತಿಲ್ಲ. ಹಾಗೆ ಕ್ಯಾಬೇಜ್ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ 2 ಕಪ್ಪು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಏನು ನಾವೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಸೇರಿಸ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಬೇಕು. ತುಂಬಾ ಟೇಸ್ಟಿಯಾಗೂ ಕೂಡ ಇರುತ್ತೆ, ತುಂಬಾ ಹೆಲ್ದಿಯಾಗೂ ಕೂಡ ಇರುತ್ತೆ. ತುಂಬ ಈಸಿಯಾಗಿ ಬೇಗನೆ ಮಾಡ್ಕೋಬೋದು ರಾಗಿ ರೊಟ್ಟಿ, ತುಂಬ ಏನು ಕಷ್ಟ ಏನಲ್ಲ. ಹಾಗೆ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳೋಕ್ಕೆ ನಾವು ಬಿಸಿನೀರು ಹಾಕ್ಕೋಬೇಕು. ನಾನಿಲ್ಲಿ ಬಿಸಿನೀರು ಕಾಸ್ಕೊಂಡು ಹಾಕ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೀವೇನೀಗ ಕಲಿಸ್ಕೋತಿರಲ್ವ ಅದೇ ಮೇನ್ ಇಂಪಾರ್ಟೆಂಟು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀವು ತಟ್ಟಬೇಕಲ್ವ ರಾಗಿ ರೊಟ್ಟಿ, ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ಕಲಿಸ್ಕೋಬೇಕು. ನಾನು ಸ್ವಲ್ಪ ಬಿಸಿ ಇದ್ದಿದ್ದರಿಂದ ಸೌಟಲ್ಲಿ ಮಿಕ್ಸ್ ಮಾಡಿದೆ, ಈಗ ಕೈಯಲ್ಲಿ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ. ಹಾಗೆ ಲಾಸ್ಟಲ್ಲಿ ನಾನು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೀವು ತಟ್ತೀರಲ್ವ ಬಾಳೆ ಎಲೆ ಇಲ್ಲ ಕವರ್ ಮೇಲೆ, ಆಗ ತಟ್ಟೋ ಥರ ಇರಬೇಕು ನೀಟಾಗಿ. ನೋಡ್ತಾ ಇರ್ಬೋದು ಈ ಥರ ಇರಬೇಕು ಹಿಟ್ಟು ನೀವು ಕಲಸಿದ್ದು. ಈಗ ರಾಗಿ ರೊಟ್ಟಿ ಮಾಡ್ಕೊಳ್ಳೋಣ. ಹಾಗೆ ನಾನಿಲ್ಲಿ ಬಾಳೆಲೆ ತೊಗೋತಾ ಇದ್ದೀನಿ ತಟ್ಟೋಕ್ಕೆ. ನನಗೆ ಇದರಲ್ಲಿ ತುಂಬ ಈಸಿ, ಹಾಗಾಗಿ ನಾನು ಬಾಳೆಲೆ ಮೇಲೆ ತಟ್ತಾ ಇದ್ದೀನಿ. ಕೆಲವೊಬ್ಬರು ಬಟರ್ ಪೇಪರ್ ಬರುತ್ತಲ್ಲ, ಒಬ್ಬಟ್ಟಿನ ಪೇಪರು, ಅದ್ರ ಮೇಲಾದರೂ ತಟ್ಬೋದು. ಇಲ್ಲ ನಿಮ್ಮ ಮನೇಲಿ ತುಂಬ ದಪ್ಪ ಇರೋ ಕವರ್ ಇದ್ದರೆ ಅದನ್ನು ಬೇಕಾದರೂ ಕಟ್ ಮಾಡ್ಕೊಂಬಿಟ್ಟು ಈ ಥರ ತೊಟ್ಕೋಬೋದು. ಹಾಗೆ ನಿಮಗೆ ದೊಡ್ಡದಾಗಿ ಬೇಕೋ ಇಲ್ಲ ಚಿಕ್ಕದಾಗಿ ಬೇಕೋ ಆ ಸೈಜಲ್ಲಿ ಹಿಟ್ಟು ತೊಗೊಂಡು ನೀವು ತೊಟ್ಕೋಬೇಕಾಗುತ್ತೆ. ನಾನಿಲ್ಲಿ ಮೀಡಿಯಮ್ ಸೈಜ್ ಚಿಕ್ಕದಾಗಿಯೇ ತೊಟ್ಕೋತಾ ಇದ್ದೀನಿ, ತುಂಬ ದೊಡ್ಡದಾಗೆಲ್ಲ ಮಾಡೋಕ್ಕೆ ಹೋಗ್ತಾ ಇಲ್ಲ.
ಈ ಥರ ನೀಟಾಗಿ ತಟ್ಕೋಬೇಕು, ಹಾಗೆ ತೆಳ್ಳಗೆ ತಟ್ಕೋಬೇಕು, ನೀಟಾಗಿ ಬೇಯುತ್ತೆ ರೊಟ್ಟಿ. ನಾನಿಲ್ಲಿ ನೀಟಾಗಿ ತೆಳ್ಳಗೆ ತಟ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ರಾಗಿ ರೊಟ್ಟಿ. ರಾಗಿ ರೊಟ್ಟಿಗೆ ಬೆಣ್ಣೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೊಸರಲ್ಲೂ ಕೂಡ ತಿಂತಾರೆ. ಹಾಗೆ ಕಾಯಿ ಚಟ್ನಿನೂ ತುಂಬಾ ಚೆನ್ನಾಗಿರುತ್ತೆ. ಈಗ ಹೆಂಚು ಕಾದಾದಮೇಲೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗೇನು ತಟ್ತಿದ್ನಲ್ವ ರಾಗಿ ರೊಟ್ಟಿ, ಅದನ್ನ ಹಾಕ್ಕೊಳ್ಳೋಣ. ಅದನ್ನ ಹಾಕ್ಕೊಂಡು ನೀಟಾಗಿ ಈ ಥರ ಒತ್ತಬೇಕು. ಅದು ರೊಟ್ಟಿ ಏನಿದೆಯಲ್ವ ಅದೆಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ಆಗ ನೀವು ಈಸಿಯಾಗಿ ಈ ಬಾಳೆಲೆ ಅದನ್ನು ತೆಗಿಬೋದು. ಹೀಗೆ ನೋಡಿ ತೆಗಿತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪನೂ ಕಿತ್ತೋಗಲ್ಲ, ಆ ಥರ ತೆಗಿಬೋದು. ಹಾಗೆ ಈ ರಾಗಿ ರೊಟ್ಟಿನ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕಾಗುತ್ತೆ ಎರಡು ಕಡೆ ನೀಟಾಗಿ. ತುಂಬ ಜಾಸ್ತಿ ಉರಿ ಇಟ್ಟರು ಕೂಡ ಅದು ನೀಟಾಗಿ ಬೆಂದಿರಲ್ಲ. ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ನೀಟಾಗಿ ಬೇಯಿಸ್ಕೋಬೇಕು. ನೋಡ್ತಾ ಇರ್ಬೋದು, ಈಗ ನೀಟಾಗಿ ಬೆಂದಿದೆ ರಾಗಿ ರೊಟ್ಟಿ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಈ ರಾಗಿ ರೊಟ್ಟಿ ಮಾಡ್ಕೊಳ್ಳೋದು ತುಂಬಾ ಈಸಿ. ನೀವು ಕೂಡ ಒನ್ ಟೈಮ್ ಟ್ರೈ ಮಾಡಿ. ನನಗೂ ಕೂಡ ಮುಂಚೆ ಎಲ್ಲ ಬರ್ತಾ ಇರಲಿಲ್ಲ ಈ ರೊಟ್ಟಿ ಎಲ್ಲ ಮಾಡೋಕ್ಕೆ, ಬಟ್ ನಾನು ಕೂಡ ಈಗ ಕಲ್ತಿದ್ದೀನಿ. ಯಾವುದೇ ಕೆಲಸ ಆಗಲಿ ಒಂದು ಸಲ ಟ್ರೈ ಮಾಡಿದ್ಮೇಲೆ ಬರೋದು. ಬರಲ್ಲ ಬರಲ್ಲ ಅಂತ ಹೇಳಿದ್ರೆ ಯಾವ ಕೆಲಸ ಕೂಡ ಬರಲ್ಲ. ಮುಂಚೆ ಎಲ್ಲ ನಾನು ರೊಟ್ಟಿನೇ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಆ್ಯಕ್ಚುಲಿ ನಮ್ಮ ಅತ್ತೆನೇ ಯಾವಾಗಲೂ ಮಾಡೋರು. ಈಗ ನಾನು ಕೂಡ ಮಾಡ್ತೀನಿ ಈ ರಾಗಿ ರೊಟ್ಟಿ ಎಲ್ಲ. ತುಂಬಾ ಈಸಿ, ಹಾಗೆ ತುಂಬ ಬೇಗ ಕೂಡ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಈ ರೊಟ್ಟಿನೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ರಾಗಿ ರೊಟ್ಟಿಗೆ ನಾನು ಇವತ್ತು ಕಾಯಿ ಹಾಗೆ ಕಡಲೆ ಬೀಜ ಹಾಕ್ಬಿಟ್ಟು ಕಡಲೆ ಬೀಜದ ಚಟ್ನಿ ಮಾಡ್ಕೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿರುತ್ತೆ ಕಡಲೆ ಬೀಜದ ಚಟ್ನಿ. ನೋಡ್ತಾ ಇರ್ಬೋದು, ಇವತ್ತಿನ ತಿಂಡಿ ಹೆಲ್ದಿ ಆದಂಥ ರಾಗಿ ರೊಟ್ಟಿ ಹಾಗೆ ಕಡಲೆ ಬೀಜದ ಚಟ್ನಿ ತುಂಬಾ ಚೆನ್ನಾಗಿತ್ತು. ನನ್ನ ಮಗ ಕೂಡ ತುಂಬಾ ಚೆನ್ನಾಗಿ ತಿಂದ. ಹಾಗೆ ನಮ್ಮ ಕ್ಯಾಂಪಸ್ಸಲ್ಲಿ ಇವತ್ತು plantation Program ಇತ್ತು. ಹಾಗಾಗಿ ನಾನು ಲಿಶಾನ್ ಪಾರ್ಕ್ ಹತ್ರ ಹೋಗ್ತಾ ಇದ್ವಿ. ಪಾರ್ಕ್ ಇದೆಯಲ್ಲ, ಆ ಪಾರ್ಕ್ ಸುತ್ತ ಗಿಡಗಳನ್ನೆಲ್ಲ ನೆಡಬೇಕಿತ್ತು. ಎಲ್ಲರೂ ಬನ್ನಿ ಅಂತ ಇನ್ವೈಟ್ ಮಾಡಿದರು. ಹಾಗಾಗಿ ಮನೆ ಹತ್ರ ಯಾರ್ಯಾರಿದ್ರೋ ಎಲ್ಲ ಪಾರ್ಕ್ ಹತ್ರ ಹೋಗಿದ್ವಿ. ಲಿಶಾನ್ಗಂತೂ ತುಂಬ ಕ್ಯೂರಿಯಾಸಿಟಿ ಇದರಲ್ಲೆಲ್ಲ.
ಏನಕ್ಕೆ ಬಂದಿರೋದು ನೀನು? ಏನಕ್ಕೆ ಬಂದಿರೋದು ಇಲ್ಲಿಗೆ ಪಾರ್ಕಿಗೆ?
ಪ್ಲಾಂಟ್ ಮಾಡಕ್ಕೆ.
ಹೌದಾ? ಹ್ಞೂ ಹ್ಞೂ.
ನೀರೆಲ್ಲ ಮಣ್ಣು ಹಾಕೋಕೆ ಎಲ್ಲ ಬಂದಿದ್ರು.
ಹೌದಾ? ಓಕೆ.
ಅವ್ರು ಇನ್ನೂ ಬಂದೇನೇ ಇಲ್ಲ.
ಅವ್ರಿನ್ನೂ 11 ಓ ಕ್ಲಾಕಿಗೆ ಬರ್ತಾರಂತೆ.
11 o'clock.
ಹಾಂ.
ಫೈನಲಿ ಎಲ್ಲ ಬಂದರು. ಇಲ್ಲಿ ನೋಡ್ತಾ ಇರ್ಬೋದು, ಇವರೇನು ಇನ್ಚಾರ್ಜು ಯೂನಿಫಾರ್ಮಲ್ಲಿರೋರು, ಅವರೇ ಎಲ್ಲ ಮುಂದೆ ನಿಲ್ಲಿಸ್ಕೊಂಡು ಪ್ಲಾಂಟೇಶನ್ ಮಾಡಿಸ್ತಾಯಿದ್ರು. ಹಾಗೆ ಇಬ್ಬಿಬ್ಬರು ಕೈಯಲ್ಲಿ ಒಂದೊಂದು ಪ್ಲ್ಯಾಂಟ್ ಇಡ್ಸಿದ್ರು. ಹಾಗೆ ಇಲ್ಲಿ ಲಿಶಾನ್ ಕೂಡ ಇಡ್ತಾ ಇದ್ದಾನೆ. ಅವನಿಗಂತೂ ನಾನು ಇಡಬೇಕು ನಾನು ಇಡಬೇಕು ಅಂತ ಫುಲ್ ಹಠ ಮಾಡ್ತಾ ಇದ್ದ.
अरे नीट उभं राहा ना.
पकड़ो, चलो बिट्टू आप भी पकड़ो।
ऐसे हाँ।
बस इधर का लगाओ।
इधर देखो।
दीदी, आप इधर का लगाओ। बस बस।
मम्मी थोड़ा सा अब अपनी खड़ी आवाज़ इसकी बारी होगी।
लगाओ दोनों जने।
मम्मी, ये मुझे खुद लगाना है।
रामा, पानी।
बेटा, एक मिनट, नहीं, आंटी लोगों ने लगाना है ना।
मैं नहीं लगा सकता।
रुद्र बेटा, एक बार आप थोड़ा इधर।
ಹಾಗೆ ನಾನು ಲಿಶಾನು ಕೂಡ ಪ್ಲಾಂಟೇಷನ್ ಮಾಡಿದ್ವಿ. ಡಿಫೆನ್ಸಲ್ಲಿ ನೇಚರ್ಗಂತೂ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಅದಕ್ಕೇ ನಮ್ಮ ಕ್ಯಾಂಪಸ್ಗಳಿರ್ಬೋದು, ಆಫೀಸ್ಗಳಿರ್ಬೋದು, ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಇದು ಇವತ್ತಿನ ನನ್ನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆಲವೊಬ್ಬರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.